ಸಭೆಯಲ್ಲಿ ನೆರೆದಿರೋ ಎಲ್ಲ ಗಣ್ಯರೇ, ಕಲಾವಿದರೇ, ಕಲಾಭಿಮಾನಿಗಳೇ, ಇಲ್ಲಿ ನಿಲ್ಲಿಕ್ಕೆ ನನಗೆ ತುಂಬಾ ಹೆಮ್ಮೆ ಆಗ್ತದೆ. ಇಷ್ಟು ಜೋರು ಮಳೆ ಬರ್ತಾ ಉಂಟು, ಆದರೂ ಅದು ಯಾವುದು ಲೆಕ್ಕಿಸದೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಜನ ಬಂದಿದ್ದಾರೆ, ಇನ್ನೂ ಬರ್ತಾ ಇದ್ದಾರೆ. ಸೊ ಇದೊಂದು ವೇದಿಕೆಯಲ್ಲಿ ಕ್ಯಾನ್ಸರ್ ಬಗ್ಗೆ ಮಾತಾಡ್ಲಿಕ್ಕೆ ನಾನು ಇಷ್ಟಪಡ್ತೇನೆ. ಕ್ಯಾನ್ಸರ್ ಎಲ್ರಿಗೂ ಗೊತ್ತುಂಟು. ಕ್ಯಾನ್ಸರ್ ಬಗ್ಗೆ ಸ್ವಲ್ಪ ಜಾಸ್ತಿಯಾಗಿ ಕೆಲವರಿಗೆ ಅರಿವಿರ್ತದೆ, ಕೆಲವರಿಗೆ ಜಾಸ್ತಿ ಭಯ ಇರ್ತದೆ. ಆದರೆ ಇದು ಕ್ಯಾನ್ಸರ್ ನಾವು ತಡೆಗಟ್ಟಬಹುದಾ? ಎಸ್, ತಡೆಗಟ್ಟಲಿಕ್ಕೆ ಆಗ್ತದೆ. ಅದೇ ರೀತಿಯಲ್ಲಿ ಅದನ್ನ ಸ್ಟಾರ್ಟಿಂಗ್ ಸ್ಟೇಜ್ ಅಲ್ಲಿ ಕಂಡು ಹಿಡಿದ್ರೆ ತುಂಬಾ ಇಂಪಾರ್ಟೆನ್ಸ್. ಯಾಕಂದ್ರೆ ಅದು ಗುಣ ಮಾಡ್ಲಿಕ್ಕೆ ಆಗ್ತದೆ. ಜನರಲ್ಲಿ ಒಂದು ಭಯ ಉಂಟು, ಕ್ಯಾನ್ಸರ್ ಅಂದ್ರೆ ಇನ್ನು ಸಾವು, ಕ್ಯಾನ್ಸರ್ ಬಂದ ತಕ್ಷಣ ನಮ್ಮ ಜೀವನ ಮುಗೀತಂತ. ಅದು ತಪ್ಪು. ನಾನು ಕೆಲವು ಸಮಯ ಮುಂಚೆ ಸತೀಶನ ಅವರಿಗೆ ಮೀಟ್ ಮಾಡಿದ್ದೆ. ನಾನು ಹೇಳ್ತಾ ಇದ್ದೆ, ಇದು ಕ್ಯಾನ್ಸರ್ ನಮ್ಮ ಆಸ್ಪತ್ರೆ ಉಂಟು, MIO, ಇಲ್ಲಿ ನಾವು ತುಂಬಾ ಸೇವೆ ಮಾಡ್ತೇವೆ, ಕ್ಯಾನ್ಸರ್ ಸಹಾಯ ಬಗ್ಗೆ ನಾವೆಲ್ಲ ಹೇಳುವಾಗ ಅವರಿಗೆ ತುಂಬಾ ಖುಷಿ ಆಯ್ತು. ಅವ್ರು ಇಮಿಡಿಯೇಟ್ಲಿ ಆಗಿ ಹೇಳಿದ್ರು, ನಮ್ಮ ಒಂದು ಕಾರ್ಯಕ್ರಮ ಉಂಟು, ನೀವು ಅಲ್ಲಿ ಬರಲೇಬೇಕು, ಮತ್ತೆ ಅದರ ವಿಷಯ ನೀವು ಎಲ್ರಿಗೂ ಹೇಳಬೇಕು, ಮತ್ತೆ ಆ ನ್ಯೂಸ್ ಅನ್ನ ಸ್ಪ್ರೆಡ್ ಆಗ್ಬೇಕಂತ. ಕ್ಯಾನ್ಸರ್ ಈಗ ನಮ್ಮ ದೇಶದಲ್ಲಿ ಎಷ್ಟು ಕಾಮನ್ ಅಂದ್ರೆ 9ರಲ್ಲಿ ಒಬ್ಬರಿಗೆ ಈ ಕ್ಯಾನ್ಸರ್ ಬರ್ತದೆ. ಅದೊಂದು 50-60 ವರ್ಷ ಆಗುವಾಗ ರಿಸ್ಕ್ ಇನ್ನೂ ಜಾಸ್ತಿ ಆಗ್ತದೆ. ಆದ್ರೆ ಬೇಜಾರೇನಂದ್ರೆ ಇದು ಖಾಲಿ ಒಂದು 50 ವರ್ಷ ಆದ ಮೇಲಲ್ಲ, ಇತ್ತೀಚೆಗೆ ನಾವು ಯಂಗರ್ ಏಜ್ ಅಂದ್ರೆ ಒಂದು 40 ವರ್ಷದಲ್ಲಿ ಸಹ ಈ ಕಾಯಿಲೆಯನ್ನ ಜಾಸ್ತಿ ಸಂಖ್ಯೆಯಲ್ಲಿ ನೋಡ್ತಾ ಇದ್ದೇವೆ. ಇದು ಯಾಕೆ ಭಯ? ಈಗ 40 ವಯಸ್ಸು ಅಂದ ತಕ್ಷಣ ಒಬ್ರು ಅವರ ಕುಟುಂಬವನ್ನು ಜಸ್ಟ್ ಈಗ ಸೆಟ್ ಮಾಡಿರ್ತಾರೆ, ಅವರ ಕೆಲಸದಲ್ಲಿ ಅವರು ಒಂದು ಸ್ವಲ್ಪ ಪ್ರಮೋಷನ್ ಏನೋ ಆಗಿ ಅವರು ಕೆಲಸ ಮಾಡ್ತಾ ಇರ್ತಾರೆ. ಆ ಟೈಮಲ್ಲಿ ಈ ಕಾಯಿಲೆ ಬಂದರೆ ಅವರ ಕೆಲಸ ಎಲ್ಲ ಹೋಗ್ತದೆ. ಸೇಮ್ ಟೈಮ್ ಅವರ ಕುಟುಂಬ ಫುಲ್ ಶಾಟರ್ಡ್, ಅಂದ್ರೆ ಅವ್ರಿಗೆ ಏನ್ ಮಾಡೋದಂತ ಗೊತ್ತಾಗೋದಿಲ್ಲ. ಈ ಕಾಯಿಲೆ ಖಾಲಿ ಒಂದು ಮನುಷ್ಯನನ್ನ ಮಾತ್ರ ಅಲ್ಲ, ಇಡೀ ಕುಟುಂಬವನ್ನೇ ತಿಂತದೆ. ಸೊ ಹಾಗಾಗಿ ನಮ್ಗೆ ಇದರ ಅರಿವು ಇರಬೇಕು. ಅರಿವು ಅಂದ್ರೆ ಹೇಗೆ? ಈ ಕಾಯಿಲೆ ಕೆಲವು ಲಕ್ಷಣಗಳು. ಈಗ ಸಾಮಾನ್ಯವಾಗಿ ಎಲ್ರಿಗೂ ಕೆಮ್ಮಿರ್ತದೆ, ಕಫ ಇರ್ತದೆ, ಬಾಯಲ್ಲಿ ಹುಣ್ಣಾಗ್ಬೋದು, ಏನೋ ಒಂದು ಸಣ್ಣ ಗಂಟಾಗ್ತದೆ. ಸೊ ಅದು ಬಂದ ತಕ್ಷಣ ಅದು ಕ್ಯಾನ್ಸರ್ ಅಂತ ಅಲ್ಲ. ಬಟ್ ಈ ಸಿಂಪ್ಟಮ್ಸ್ ಹೋಗ್ತಾನೆ ಇಲ್ಲ, 2 ವಾರ ಆಯ್ತು, ಬಾಯಲ್ಲಿ ಒಂದು ಹುಣ್ಣಾಗಿದೆ, ಈ ಹುಣ್ಣು ಕಮ್ಮಿ ಆಗ್ತಾನೆ ಇಲ್ಲ, ಕೆಮ್ಮು 2 ವಾರ ಆದ್ರೂ ಕಮ್ಮಿ ಆಗ್ತಾ ಇಲ್ಲ, ನಾವು ಮದ್ದು ಮಾಡ್ತಾ ಇದ್ದೇವೆ ಆದ್ರೂ ಕೆಮ್ಮು ಹೋಗ್ತಾ ಇಲ್ಲ, ವಿಪರೀತ ಹೊಟ್ಟೆ ನೋವು, ನಾವು ಗ್ಯಾಸ್ಟ್ರಿಕ್ ಅಂತ ಅನ್ಸ್ಕೊಂಡು ಟ್ಯಾಬ್ಲೆಟ್ ನುಂಗ್ತಾ ಇರ್ತೇವೆ ಆದ್ರೂ ಇದು ಹೊಟ್ಟೆ ನೋವು ಹೋಗುದಿಲ್ಲ, ಮೂಲವ್ಯಾಧಿ ಅಂತ ಸ್ವಲ್ಪ ಮೋಷನ್ ಅಲ್ಲಿ ರಕ್ತ ಹೋಗೋದು, ಬಟ್ ಏನ್ ಮದ್ದು ಮಾಡಿದ್ರು ಕಮ್ಮಿ ಆಗ್ತಾ ಇಲ್ಲ. ಅದನ್ನ ನಿಗ್ಲೆಕ್ಟ್ ಮಾಡಬಾರ್ದು. ನಾವು ತಕ್ಷಣ ಡಾಕ್ಟರ್ಗೆ ತೋರಿಸ್ಬೇಕು. ಡಾಕ್ಟರ್ ಅಂದ ತಕ್ಷಣ ನಾವು ಸೀದಾ ಹೋಗಿ ಒಂದು ಕ್ಯಾನ್ಸರ್ ಆಸ್ಪತ್ರೆಗೆ ಹೋಗ್ಬೇಕಂತಲ್ಲ. ನಿಮ್ಮ ಹತ್ರದಲ್ಲಿ ನಿಮ್ಮ ಯಾರು ಫ್ಯಾಮಿಲಿ ಡಾಕ್ಟರ್ಸ್ ಇದ್ದಾರೆ, ನಿಮ್ಮ ಪರಿಚಯದ ಡಾಕ್ಟರ್ಸ್ ಯಾರಿದ್ದಾರೆ, ಅವರನ್ನೊಮ್ಮೆ ಭೇಟಿ ಮಾಡಿ. ಅವರು ಪರೀಕ್ಷೆ ಮಾಡಿ ಹೇಳ್ತಾರೆ, ಇದು ಗ್ಯಾಸ್ಟ್ರಿಕ್ ಹೌದಾ ಅಲ್ವಾ, ಇದು ಮೂಲವ್ಯಾಧಿ ಹೌದಾ ಅಲ್ವಾ, ಇದು ಬಾಯಲ್ಲಿ ಉಷ್ಣದ ಅಲ್ಸರ್ ಹೌದಾ ಅಲ್ವಾ. ನಾವಾಗೆ ಅದನ್ನ ಗೆಸ್ ಮಾಡಿ ಇದು ಉಷ್ಣದ ಅಲ್ಸರ್ ಅಂತ ಗೆಸ್ ಮಾಡಿ ನಾವು ಮದ್ದು ಮಾಡ್ತಾ ಇದ್ರೆ ಅದು ತಪ್ಪಾಗ್ತದೆ. ಯಾಕಂದ್ರೆ ಫಸ್ಟ್ ಮತ್ತೆ ಸೆಕೆಂಡ್ ಸ್ಟೇಜ್ ಅಲ್ಲಿ ಈ ಕಾಯಿಲೆ ಮೋರ್ ದೆನ್ 90% ನಾವು ಗುಣ ಮಾಡ್ಬೋದು. ಆದ್ರೆ ಅನ್ಫಾರ್ಚುನೇಟ್ಲಿ ನಮ್ಮ ದೇಶದಲ್ಲಿ ಈ ಸ್ಟಾರ್ಟಿಂಗ್ ಸ್ಟೇಜ್ ಅಲ್ಲಿ ಯಾರು ಬರೋದಿಲ್ಲ. ಕೆಲವರಿಗೆ ಭಯ ಇರ್ತದೆ, ಆದ್ರೂ ಅವ್ರು ಹೋಗುದಿಲ್ಲ. ಅವ್ರು ಬರುವಾಗ ಥರ್ಡ್ ಸ್ಟೇಜ್, ಫೋರ್ತ್ ಸ್ಟೇಜ್.
ಈ ಸ್ಟೇಜ್ ಅಲ್ಲಿ ಬಂದಾಗ ಪ್ರಾಬ್ಲಮ್ ಏನಂದ್ರೆ ಗುಣ ಆಗೋ ಚಾನ್ಸಸ್ ಕಮ್ಮಿ ಆಗ್ತದೆ. ಕೆಲವೊಮ್ಮೆ ದೇಹದಲ್ಲಿ ಎಲ್ಲ ಕಡೆ ಅದು ಸ್ಪ್ರೆಡ್ ಆಗಿರ್ತದೆ. ಆವಾಗ ನಾವು ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಸೊ ಹಾಗಾಗಿ ನಮ್ಗೆ ಗೊತ್ತಿರ್ಬೇಕು, ನಮ್ಮಲ್ಲಿ ಏನಾದ್ರೂ ಒಂದು ಲಕ್ಷಣ 2 ವಾರಕ್ಕಿಂತ ಜಾಸ್ತಿ ಇದ್ರೆ ನಾವು ಅದು ನಿಗ್ಲೆಕ್ಟ್ ಮಾಡದೆ ಪರೀಕ್ಷೆ ಮಾಡ್ಬೇಕು. ಅದು ಯಾವುದೇ ಏಜ್ ಇರ್ಬೋದು, ಈ ಕಾಯಿಲೆ ಯಾವ್ದು ಏಜ್ ಗ್ರೂಪ್ ನೋಡುದಿಲ್ಲ. ಉದಾಹರಣೆಗೆ ನನ್ನ ಒಬ್ರು ಪೇಷಂಟ್ ಇದ್ರು, ಒಂದು 39 ವರ್ಷ. ಅವರಿಗೆ ಸುಮಾರು ಟೈಮಿಂದ ನುಂಗ್ಲಿಕ್ಕೆ ಆಗುದಿಲ್ಲ. ಅವರು ಬೇರೆ ಬೇರೆ ಪತ್ತೆ ಮಾಡ್ತಾ ಇದ್ದಾರೆ, ಏನ್ ಮಾಡಿದ್ರು ಅವ್ರಿಗೆ ಕಷ್ಟ. ಒಂದು 4-5 ತಿಂಗಳ ಆದ ಮೇಲೆ ನನ್ನ ಹತ್ರ ಬಂದ್ರು. ಅವಾಗ ನೋಡುವಾಗ ಅವರಿಗೆ ಗಂಟ್ಲಲ್ಲಿ ಕ್ಯಾನ್ಸರ್ ಉಂಟು. ಕ್ಯಾನ್ಸರ್ ಟ್ರೀಟ್ಮೆಂಟ್ ಸ್ಟಾರ್ಟ್ ಆಯ್ತು. ಬಟ್ ಅದು ಸ್ಟಾರ್ಟ್ ಆಗುವಾಗ ಆಲ್ರೆಡಿ ಅದು ಹರಡಿತ್ತು. ಕೇವಲ ಒಂದು 3-4 ತಿಂಗಳಲ್ಲಿ ಅವರು ಸಾವನ್ನಪ್ಪಿದ್ರು. ಬಟ್ ಅದಕ್ಕಿಂತ ದುಃಖದ ವಿಷಯ ಅಂದ್ರೆ, ಸಾಯೋ ಮುಂಚೆ ಅವ್ರು ಹೇಳ್ತಾ ಇದ್ರು, ಡಾಕ್ಟರ್ ನಂಗೆ ಬೇಜಾರಂದ್ರೆ ನಾನೊಂದು 2 ತಿಂಗಳು ಮುಂಚೆ ನಾನೊಂದು ಮನೆ ಕಟ್ಟಿದ್ದೆ, ನಂಗೊಂದು 6 ವರ್ಷದ ಮಗು ಉಂಟು, ನನಗೇನ್ ಮಾಡ್ಲಿ, ನಾನು ಸಾಯ್ತೇನೆ ನಂಗೆ ಗೊತ್ತುಂಟು, ಬಟ್ ನನ್ನ ಕುಟುಂಬದ ದಿಕ್ಕೇನು, ನನ್ನ ಮನೆ ಸಾಲ ಇದೆ, ಇದನ್ನ ನಾನು ಹೇಗೆ ಇದು ಮಾಡೋದು, ನನ್ನ ವೈಫಿಗೆ ಕೆಲಸ ಇಲ್ಲ, ಹೇಗೆ ಮಾಡ್ಬೋದು? ನೋಡಿ, ಈ ಕಾಯಿಲೆ ಎಷ್ಟು ಕೆಟ್ಟದಾಗಿರ್ತದೆ ಅಂದ್ರೆ ಅವರು ಸಾವನ್ನಪ್ಪಿದ್ರು, ಬಟ್ ಅವರ ಇಡೀ ಕುಟುಂಬವನ್ನೇ ಅದು ನಾಶ ಮಾಡಿಬಿಡ್ತು. ಸೊ ಅದೇ ಅವರು ಸ್ವಲ್ಪ ಬೇಗ ಬಂದಿದ್ರೆ ಮೇ ಬಿ ಗುಣ ಆಗ್ತಿದ್ರೇನೋ, ಅವರ ಕೆಲಸ ಅವ್ರು ಮುಂದುವರಿಸ್ತಿದ್ರು, ಅವರ ಮನೆ ಅವರ ಕುಟುಂಬ ಹಾಗೆ ಮುಂದೆ ಸಾಗ್ತಿತ್ತು. ಸೊ ಅದು ನಮ್ಗೆ ಅರಿವಿರ್ಬೇಕು. ಅದೇ ರೀತಿಯಲ್ಲಿ ಇನ್ನೊಂದು ಕಷ್ಟ ಅಂದ್ರೆ ಈಗ ಕ್ಯಾನ್ಸರ್ ಚಿಕಿತ್ಸೆ ಅಷ್ಟು ನಾ ಹೇಳಿದಷ್ಟು ಸುಲಭ ಅಲ್ಲ, ತುಂಬಾ ಹಣ ಖರ್ಚು ವೆಚ್ಚ ಇರ್ತದೆ. ಈಗ ಕೆಲವರಿಗೆ ಈಗ ಗೌರ್ಮೆಂಟ್ ಸೈಡ್ ಸಹಾಯ ಬರ್ತಾ ಉಂಟು, ಆಯುಷ್ಮಾನ್ ಭಾರತ್ ಅಡಿಯಲ್ಲಿ ಕರ್ನಾಟಕದಲ್ಲಿ ಅದೇ ರೀತಿಯಲ್ಲಿ ಅದು ಚಾಲ್ತಿಯಲ್ಲಿದೆ. ಬಟ್ ಎಲ್ರಿಗೂ ಇದು ಫೆಸಿಲಿಟಿ ಸಿಗುದಿಲ್ಲ. ಅದಕ್ಕಾಗಿ ನಾವು ನಮ್ಮ ಹಾಸ್ಪಿಟಲ್ ಇಂದ ಒಂದು ಸಂಜೀವಿನಿ ಕ್ಯಾನ್ಸರ್ ಸೇವಾ ಟ್ರಸ್ಟ್ ಅಂತ ಮಾಡಿ ಅದ್ರ ಮುಖಾಂತರ ನಾವು ಹೆಲ್ಪ್ ಮಾಡ್ತಾ ಇದ್ದೇವೆ. ಹೆಲ್ಪ್ ಹೇಗೆ? ನಾವೆಲ್ರಿಗೂ ಹೇಳ್ತೇವೆ, ದಿನಕ್ಕೆ 1 ರೂಪಾಯಿ ಲೆಕ್ಕದಲ್ಲಿ, ಅಂದ್ರೆ ವರ್ಷಕ್ಕೆ 365. ಇದು ಯಾರಿಗೂ ಕಷ್ಟ ಆಗ್ಲಿಕ್ಕಿಲ್ಲ. ದಿನಕ್ಕೆ 1 ರೂಪಾಯಿ ಕೊಡೋದು ಯಾರ ಕೈಯಿಂದಲೂ ಸಾಧ್ಯ. ನೀವಿಷ್ಟನ್ನ ದಾನ ಮಾಡಿ, ಇದು ದಾನದ ರೀತಿಯಲ್ಲಿ ಕೊಡಿ, ನಮ್ಗೆ ವಾಪಸ್ ಬರ್ಬೇಕಂತಲ್ಲ, ಇದು ಬೇರೆ ಪೇಷಂಟ್ಸ್ಗೆ ಹೆಲ್ಪ್ ಆಗ್ಲಿ ಅಂತ ಕೊಡಿ. ಸೊ ಹಾಗೆ ತುಂಬಾ ಜನ ಈಗ ಇದು 360 ರೂಪಾಯಿ ಕೊಟ್ಟಾಗ ಅದು ದೊಡ್ಡ ಸಂಖ್ಯೆ ಆಗ್ತದೆ. ಅದರಲ್ಲಿ ಹೀಗೆ ಯಾರು ಈ ಕಾಯಿಲೆಯಿಂದ ಬಳಲ್ತಾರೆ, ನಾವು ಅವರಿಗೆ ಹೆಲ್ಪ್ ಮಾಡಬಹುದು. Because ಹಣ ಇಲ್ಲದೆ ಯಾರಿಗೂ ಚಿಕಿತ್ಸೆಯನ್ನ ನಾವು ನಿರಾಕರಣೆ ಮಾಡಬಾರ್ದು, ಅದು ಹಾಗೆ ಆಗ್ಬಾರ್ದು. ಸೊ ಅದೇ ರೀತಿಯಲ್ಲಿ ಈಗ ಯಾರು ದಾನ ಮಾಡಿದ್ದಾರೆ ಅವರಿಗೆ ಸಹ ಸಹಾಯ ಮಾಡ್ಬೇಕು. ಸೊ ನಾವು ಹೇಳ್ತೇವೆ, ನೀವು ದಾನ ಮಾಡಿದಲ್ಲಿ ನಾವು ನಿಮ್ಮ ಜೊತೆಗಿದ್ದೇವೆ. ಎಲ್ಲಾದ್ರೂ ಗ್ರಾಚಾರಕ್ಕೆ ನಿಮ್ಗೆ ಈ ಕಾಯಿಲೆ ಬಂದ್ರೆ ಹೆದರಬೇಡಿ, ನಿಮ್ಮ ಇಡೀ ಚಿಕಿತ್ಸೆಯನ್ನ ನಾವು ನೋಡ್ಕೊಳ್ತೇವೆ. 3 ಲಕ್ಷ ರೂಪಾಯಿ ತನಕ ಎಲ್ಲ ಚಿಕಿತ್ಸೆ ನಮ್ಮ ಕಡೆಯಿಂದ ನಾವು ಉಚಿತವಾಗಿ ಮಾಡ್ತೇವೆ. ಇದರಲ್ಲಿ ಏನು ಕಂಡೀಷನ್ಸ್ ಏನಿಲ್ಲ, ಇದು ಇನ್ಶೂರೆನ್ಸ್ ತರ ಅಲ್ಲ. ನೀವು ದಾನ ಮಾಡಿದ್ದೀರಿ, ನಿಮ್ಮ ಜೊತೆಗೆ ನಾವಿದ್ದೇವೆ. ಯಾವುದೇ ಟೆಸ್ಟ್ ಇರ್ಬೋದು, ಕನ್ಸಲ್ಟೇಷನ್ ಇರ್ಬೋದು, ಟ್ರೀಟ್ಮೆಂಟ್ ಇರ್ಬೋದು, ಅದು ಸರ್ಜರಿ ಆಗ್ಲಿ, ಕೀಮೋಥೆರಪಿ ಆಗ್ಲಿ, ರೇಡಿಯೇಷನ್ ಆಗ್ಲಿ, ಎಲ್ಲ ನಾವು ಉಚಿತವಾಗಿ ಮಾಡಿಕೊಡ್ತೇವೆ.
ಅದೇ ರೀತಿಯಲ್ಲಿ ಕೆಲವರು ಸ್ವಲ್ಪ ಜಾಸ್ತಿ ಸಹಾಯ ಮಾಡ್ಲಿಕ್ಕೆ ಇಚ್ಛೆ ಪಡ್ತಾರೆ. ಅವರು ದಿನಕ್ಕೆ 5 ರೂಪಾಯಿ ಅಂದ್ರೆ ವರ್ಷಕ್ಕೆ 1825 ಇಷ್ಟು ಹಣ ಕೊಟ್ಟಲ್ಲಿ 10 ಲಕ್ಷ ತನಕ ನಿಮ್ಗೆ ಎಲ್ಲ ಚಿಕಿತ್ಸೆ ಬರ್ತಲ್ಲಿ. ಇದರಲ್ಲಿ ಕೆಲವು complicated treatments like plastic surgery ಅದನ್ನು ಸಹ ನಾವು ನಮ್ಮ ಕಡೆಯಿಂದ ಹೆಲ್ಪ್ ಮಾಡ್ಲಿಕ್ಕೆ ಆಗ್ತದೆ. ಹಾಗೆ ಇದರ ಬಗ್ಗೆ ನಾನು ಸತೀಶ್ ಅಣ್ಣ ಅವರಿಗೆ ಹೇಳಿದಾಗ ಅವ್ರು ತಕ್ಷಣ ಹೇಳಿದ್ದಾರೆ, ನಮ್ಮ ಎಲ್ಲ ಕಲಾವಿದರಿಗೆ ನನ್ನ ಕಡೆಯಿಂದ ನಾನು ನೋಡ್ಕೊಳ್ತೇನೆ, ಅವರಿಗೆ ನಾನು ಸಹಾಯ ಮಾಡ್ತೇನೆ ಅಂತ ಹೇಳಿದ್ದಾರೆ. ಇದು ಅವರ ಒಂದು ಉದಾರ ಮನಸ್ಸು. ಸೊ ಹಾಗೆ ಇಲ್ಲಿ ಅವರು ಬಂದು ಹೇಳಿದ್ರು, ಖಾಲಿ ನಾನು ಹೇಳಿದ್ರೆ ಸಾಕಾಗೋದಿಲ್ಲ, ನೀವು ಸಹ ಹೇಳಿ. ಅದೇ ರೀತಿಯಲ್ಲಿ ಕಲಾವಿದರು ಅವರ ಕುಟುಂಬ ಯಾರಿಗಾದ್ರೂ ಬೇರೆಯವರಿಗೆ ಸಹ ಹೀಗೆ ಸಹಾಯ ಮಾಡ್ಲಿಕ್ಕಿದ್ರೆ ನಮ್ಮದೊಂದು ಸ್ಟಾಲ್ ಇಲ್ಲಿ ಆ ಹೆಲ್ತ್ ಚೆಕಪ್ ಮುಂದುಗಡೆನೆ ನಾವು ಅಲ್ಲಿ ಒಂದು ಇಟ್ಟಿದ್ದೇವೆ. ಅಲ್ಲಿ ಅದರ ಬಗ್ಗೆ ಮಾಹಿತಿ ಎಲ್ಲ ನಾವು ಕೊಡ್ತೇವೆ. ನಾನು ಇನ್ನು ಹೆಚ್ಚು ನಿಮ್ಮ ಸಮಯವನ್ನು ಹಾಳು ಮಾಡೋದಿಲ್ಲ. ಇದೊಂದು ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.